ನಮಸ್ಕಾರ ಅಜ್ಜಿ.
ನಮಸ್ಕಾರ.
ಏನೋ ಮಾಡ್ತಿದ್ರಿ?
ಬಿಸಾಕತ್ತೀನ್ರಿ.
ಏನ್ ಏನ್ ಬೀಸ್ತಿದ್ರಿ?
ನೂತ್ ಹೊಡ್ಯಾತೀನ್ರಿ.
ನುಚ್ಚು ಹೊಡ್ಯಾಕತ್ತೀರಿ?
ಹ್ಞೂನ್ರಿ.
ಹಾ ಹಾ ಹಾ.
ನೂತ್ ಹೊಡ್ಯಾತೀನ್ರಿ. ನಾವು ಕುಟ್ಟದಾಗ ಕೊಳ ಕುಟ್ಟುದು ಬೀಸುದು ಮಾಡ್ತೀರಿ ನಾವು.
ಓಹೋ.
ಬಗ್ಗಿಂದನ ಬಂದ್ರಿ.
ಒಳ್ಳಿದೆ ಏನ್ರಿ?
ಹ್ಞೂನ್ರಿ.
ಈಗ ಎಲ್ಲ ಮಿಷನ್ಗಳು ಬಂದಾವಲ್ರಿ?
ಮಿಷನ್ಗಳು ಬಂದಾವ್ರಿ, ಅದ್ ನಮಗ್ ಬಗೆಹರಿದಿಲ್ರಿ.
ಹಾ ಹಾ ಹಾ.
ಈಗೆಲ್ಲಾ ನೋವ ಬ್ಯಾನಿ ಬಂದಾವ್. ನಾವ್ ಕಲ್ಲಾಗ ಬೀಸ್ತಿದ್ದೀವ್ರಿ.
ಹಾ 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 ಹಾ.
ಕಲ್ಲಾಗ ಬೀಸ್ತಿದ್ದೀವಿ, ಮತ್ತ ಅನ್ನ ನಾವ್ ಮೊಮ್ಮಕ್ಳ ನಾವ ಎಲ್ಲಾ ಇದ್ರಾಗ ತಿಂತೀವ್ರಿ.
ಈಗ ಮಿಷನ್ಗೊಳಗ ಬಂದದಕ್ಕೆ ಕೆಲ್ಸ ಕಮ್ಮಿ ಆಗ್ಯದ್ರಿ.
ಹಾ, ಕಡಿಮೆ ಆಗೇತ್ರಿ ಈಗ. ಈಗ ಯಾರು ಮಾಡೋದಿಲ್ರಿ. ನಾವ್ ಇಲ್ಲೇ ಮನ್ಯಾಗ ಮಾಡ್ಕೋತವ್ರಿ. ನಾವು ಮುದುಕಿ ಆಗಿದ್ರಿ, ಒಂದ್ ರೋಗಿಲ್ಲ ಏನಿಲ್ಲ. ಈಗೆಲ್ಲಾ ಇವು ಆಗ್ಯಾವ್ರಿ, ಮಿಷನ ಇವ ಕುಕ್ಕರ ಎಲ್ಲಾ ಆಗ್ಯಾವ್ರಿ. ನಾವು ಬಜ್ಜಿಂದನ ಕಲ್ಲಾಗ ಬೀಸ್ತಿತ್ತೀವ್ರಿ. ಒಳಗ ಬಿಸು, ಒಳಗ ಕುಟ್ಟುದು, ಗಿಡ್ನ್ಯಾಗ ಬೀಸುದು ಮಾಡ್ತೀವ್ರಿ. ನಾವು ಬಜ್ಜಿಂದ ಬಂದವ್ರಿ.
ಹ್ಮ್ ಹ್ಮ್ ಹ್ಮ್.
ನಮ್ಗೇನ್ ರೋಗ ಇಲ್ಲ ಏನಿಲ್ಲ ರೀ.
ಈಗೆಲ್ಲ ಮಿಷನ್ದಾಗ ಎಲ್ಲ ಮಾಡ್ಕೊಂಡ್ ತಿಂದ ದವಾಖಾನಿಗೆ ಹೋಗ್ಲಕತ್ತಾರ.
ಹಾ, ಹ್ಞೂ, ದವಾಖಾನಿಗ್ ಹೋಗ್ತಾರ್ರಿ.
ಹ್ಮ್ ಹ್ಮ್ ಹ್ಮ್.
ಮಿಷನ್ದಿಂದ ಎಲ್ಲಾ ದವಾಖಾನಿಗೆ ಹೊಂಟಾರ. ನಾವೇನ್ ದವಾಖಾನಿ ಇಲ್ಲ ಏನಿಲ್ಲ ರೀ, ನಾ ಆರಾಮದನ್ರಿ.
ಹ್ಮ್ ಹ್ಮ್ ಹ್ಮ್. ಕೆಲ್ಸ ಮಾಡ್ತಿಯಲ್ಲ ನೀನು, ಅದಕ್ಕೆ ಆರಾಮದಿ.
ಮಾಡಾಕತ್ತೀನ್ರಿ, ಮಾಡ್ತೀನ್ರಿ. ನಾ ಏನ್ ಖಾಲಿ ಕುಂಡ್ರದಿಲ್ರಿ, ಮಾಡತ್ತನ್ರಿ.
ಹ್ಮ್ ಹ್ಮ್ ಹ್ಮ್. ಈಗ ಕೆಲ್ಸ ಇಲ್ದೆ ಕುಂತ ಕುಂತೆ ಇಲ್ಲದ ರೋಗ ಹೊಂಟಾವ್ರಿ.
ಹಾ, ರೋಗ ಬರ್ತಾವ್ರಿ.
ಹ್ಮ್.
ಕೂತ್ ಕೂತ ರೋಗ ಬರ್ತಾವ್ರಿ.
ಹ್ಮ್.
ನಾ ಅಡ್ಯಾಡ್ಕೊತ ಇರ್ತೇನೆ, ಎಲ್ಲಾ ದಗದಾನ ಮಾಡ್ತೇನ್ರಿ.
ಹ್ಮ್ ಹ್ಮ್. ಏನೇನ್ ಮಾಡ್ತೀರ ಅಜ್ಜಿ ಮುಂಜಾನಿಂದ ಕೆಲ್ಸ?
ಮಜಿಂದ ಹರಿವತ್ತನ ಕಡಿಯೋದು ಹಿಂಡುದು ಮಾಡ್ತೀವ್ರಿ.
ಹ್ಮ್.
ಸಂಜೆನ ಅಡ್ಗಿ ಮಾಡೋದು, ಏನ್ಯಾರು ಮಾಡೋದು ಮಾಡ್ತೇವ್ರಿ. ಕಸ ಹೊಡಿಯೋದು,
ಹ್ಮ್ ಹ್ಮ್ ಹ್ಮ್. ಒಟ್
ಹುಟ್ಟುದು ಬೀಸುದು ಅಟ್ ಮಾಡ್ತೇವ್ರಿ.
ಒಟ್ಟ ಖಾಲಿ ಕುಂದ್ರಲ್ಲ.
ಖಾಲಿ ಕುಂಡ್ರದಿಲ್ರಿ. ಏನಾರ ಕಾಳ ಹಸನ್ ಮಾಡೋದು.
ಹ್ಮ್ ಹ್ಮ್. ಮೊಳಕಾಲ್ ಬ್ಯಾನಿ ಏನಿಲ್ಲ ನಿಮ್ಗ?
ಏನಿಲ್ರಿ.
ಹಾ ಹಾ ಹಾ.
ಹ್ಮ್.
ಆರಾಮಿದ್ರಿ?
ಆರಾಮದೀವ್ರಿ.
ಸರಿ ಸರಿ ಅಜ್ಜಿ.
ಆರಾಮದೀವ್ರಿ. ಈಗೆಲ್ಲಾ ರೋಗಗಳು ಬರಾತಾವ್ರಿ ಎಲ್ಲಾ ಇದನ್ ತಿಂದ್ ತಿಂದ.
ಬಿ ಪಿ ಶುಗರ್ ಹನ್ನೆರಡು ಬರ್ತಾವ.
ಹಾ, ಎಲ್ಲಾ ಆಗಾಕತ್ತಾವ್ರಿ ಈಗ.
ಹ್ಮ್.
ಬಿ ಪಿ ರೋಗರ ಎಲ್ಲಾ ನಮ್ಗೇನು ಇಲ್ರಿ.
ಹಾ ಹಾ. ಹಿಂಗೆ ಹಿಂಗೆ ಇನ್ನ ಇಪ್ಪತ್ತ ಮೂವತ್ತು ವರ್ಷ ಆರಾಮಿರ ಅಜ್ಜಿ.
ಹಾ. ಯಪ್ಪ, ಯಾವನ್ ಆರಾಮ್ ಇರ್ತೀರಿ? ನಮ್ಗೇನ್ ರೋಗ ಇಲ್ರಿ.
ಸರಿ ಸರಿ.
ಮೊಮ್ಮಕ್ಕಳು ಕೂಡ ಅಡ್ಯಾಡ್ಕೊತದನ್ರಿ.
ಹ್ಮ್ ಹ್ಮ್.